ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಪಂಚಮ ಸೋಪಾನವಾದ ಸುಂದರಕಾಂಡಕ್ಕೆ ಸ್ವಾಗತ. ಶಾಂತಂ ಶಾಶ್ವತಮಪ್ರಮೇಯಮನಘಂ ನಿರ್ವಾಣ ಶಾಂತಿಪ್ರದಂ ಬ್ರಹ್ಮಾ ಶಂಭು ಫಣೀಂದ್ರ ಸೇವ್ಯ ಮನಿಷಂ ವೇದಾಂತವೇದ್ಯಂ ವಿಭುಂ ರಾಮಾಖ್ಯಂ ಜಗದೀಶ್ವರಂ ಸುರಗುರುಂ ಮಾಯಾಮನುಷ್ಯಂ ಹರಿಂ ವಂದೇಹಂ ಕರುಣಾಕರಂ ರಘುವರಂ ಭೂಪಾಲ ಚೂಡಾಮಣಿಂ. ಶಾಂತನು, ಸನಾತನನು, ಅಪ್ರಮೇಯನು, ನಿಷ್ಪಾಪನು, ನಿರ್ವಾಣವೆಂಬ ಪರಮಶಾಂತಿಯನ್ನು ಕರುಣಿಸುವವನು, ಬ್ರಹ್ಮ ಶಂಭು ಫಣೀಂದ್ರರಿಂದ ನಿರಂತರವೂ ಸೇವಿಸಲ್ಪಡುವವನು, ವೇದಾಂತ ವೇದ್ಯನು, ಸರ್ವವ್ಯಾಪಕನು, ಜಗದೀಶ್ವರನು, ಮಾಯಾ ಮಾನುಷ ವಿಗ್ರಹನು, ಕರುಣಾಕರನು ಆದ ರಘುವಂಶ ಪುಂಗವ ಭೂಪಾಲ ಚೂಡಾಮಣಿ ರಾಮನೆಂಬ ಶ್ರೀಹರಿಯನ್ನು ನಮಿಸುತ್ತೇನೆ. ನಾನ್ಯಾ ಸ್ಪೃಹಾ ರಘುಪತೆ ಹೃದಯೇ ಸ್ಮದೀಯೇ ಸತ್ಯಂ ವದಾಮಿ ಚ ಭವಾನಖಿಲಾಂತರಾತ್ಮಾ ಭಕ್ತಿಂ ಪ್ರಯಚ್ಛ ರಘುಪುಂಗವ ನಿರ್ಭರಾಂ ಮೇ ಕಾಮಾದಿದೋಷರಹಿತಂ ಕುರು ಮಾನಸಂಚ. ಓ ರಘುವರ, ನೀನು ಸರ್ವಾತ್ಮ ಸ್ವರೂಪನು. ನನಗೆ ನಿನ್ನ ಪ್ರಗಾಢ ಭಕ್ತಿಯನ್ನು ಅನುಗ್ರಹಿಸು. ನನ್ನ ಮನಸ್ಸನ್ನು ಕಾಮಾದಿ ದೋಷಗಳಿಂದ ರಹಿತನನ್ನಾಗಿಸು. ಓ ರಘುಕುಲ ಚೂಡಾಮಣಿಯೇ, ನಾನು ನಿಜವನ್ನೇ ಹೇಳುತ್ತಿದ್ದೇನೆ. ಇದಲ್ಲದೆ ನನ್ನ ಹೃದಯದಲ್ಲಿ ಬೇರೆ ಯಾವ ಬಯಕೆಯೂ ಇಲ್ಲ. ಅತುಲಿತ ಬಲಧಾಮನು, ಹೇಮಶೈಲದಂತೆ ಕಾಂತಿಯಿಂದ ಕೂಡಿದ ದೇಹವುಳ್ಳವನು, ದಾನವರೆಂಬ ವನಕ್ಕೆ ಅಗ್ನಿ ಸ್ವರೂಪನು, ಜ್ಞಾನಿಗಳಲ್ಲಿ ಅಗ್ರಗಣ್ಯನು, ಸಕಲ ಗುಣನಿಧಿಯು, ವಾನರರ ಅಧಿಪತಿಯು, ರಘುಪತಿಯ ಪ್ರಿಯ ಭಕ್ತನೂ ಆದ ವಾಯುನಂದನ ಹನುಮಂತನಿಗೆ ನಮಸ್ಕರಿಸುತ್ತೇನೆ. ಹಿಂದಿನ ಅಧ್ಯಾಯದಿಂದ ಕಿಷ್ಕಿಂಧಾ ಕಾಂಡದ ಅಂತ್ಯದಲ್ಲಿ ಸಂಪಾತಿಯು ತೋರಿದ ದೂರದ ಲಂಕೆ, 100 ಯೋಜನ ದೂರದಲ್ಲಿರುವ ಲಂಕಾ ದ್ವೀಪದಲ್ಲಿ ಸೀತಾಮಾತೆಯು ರಾವಣನ ಬಂಧನದಲ್ಲಿ ಇರುವಳು ಎಂದು ತಿಳಿದು ಅಲ್ಲಿಗೆ ಹೋಗುವವರು ಯಾರು ಎಂದು ಚರ್ಚೆಯಾದ ನಂತರ ಹನುಮಂತನು ಸಮುದ್ರವನ್ನು ಲಂಘಿಸಲು ಸಿದ್ಧನಾಗಿದ್ದಾನೆ.
ಜಾಂಬವಂತರ ಪ್ರಿಯ ವಚನಗಳು ಹನುಮಂತನ ಹೃದಯಕ್ಕೆ ಆಪ್ಯಾಯಮಾನವಾದವು. ಆಗ ಅವನು ಹೇಳಿದನು, ಸೋದರರೇ, ನೀವು ದುಃಖಗಳನ್ನು ಸಹಿಸಿಕೊಂಡು ಕಂದಮೂಲ ಫಲಗಳನ್ನು ತಿನ್ನುತ್ತಾ ನನಗಾಗಿ ಕಾಯುತ್ತೀರಿ. ನಾನು ಸೀತಾದೇವಿಯನ್ನು ನೋಡಿ ಹಿಂದಿರುಗುತ್ತೇನೆ. ಕಾರ್ಯವು ತಪ್ಪದೆ ಸಫಲವಾಗುವವು. ಏಕೆಂದರೆ ನನಗೆ ಎಲ್ಲಿಲ್ಲದ ಉತ್ಸಾಹ ಆನಂದ ಉಂಟಾಗುತ್ತಿದೆ. ಈ ವಿಧವಾಗಿ ನುಡಿದು ಎಲ್ಲರಿಗೂ ನಮಸ್ಕಾರ ಮಾಡಿ ಮನಸ್ಸಿನಲ್ಲಿ ಶ್ರೀ ರಘುರಾಮಚಂದ್ರನನ್ನು ಧ್ಯಾನಿಸುತ್ತಾ ಆಂಜನೇಯನು ಪ್ರಸನ್ನ ಮನಸ್ಕನಾಗಿ ಹೊರಟನು. ಸಮುದ್ರ ತೀರದಲ್ಲಿ ಒಂದು ಸುಂದರವಾದ ಪರ್ವತವಿತ್ತು. ಮಹಾಬಲವಂತನಾದ ಹನುಮಂತನು ಆಟವಾಡುವಂತೆ ಹಾರಿ ಅದನ್ನು ಏರಿದನು. ಮತ್ತೆ ಮತ್ತೆ ರಘುವೀರನನ್ನು ನೆನೆ ನೆನೆದು ಅತಿ ವೇಗದಿಂದ ದಕ್ಷಿಣ ದಿಕ್ಕಿನತ್ತ ಹಾರಿದನು. ಅವನು ಕಾಲೂರಿದ ಆ ಮಹೇಂದ್ರ ಪರ್ವತವು ಕೂಡಲೇ ಪಾತಾಳಕ್ಕೆ ಇಳಿಯಿತು. ಶ್ರೀರಾಮಚಂದ್ರನ ಅಮೋಘವಾದ ಬಾಣವು ಹೋಗುವಂತೆ ಹನುಮಂತನು ಹೆಚ್ಚಾದ ವೇಗದಿಂದ ಆಕಾಶ ಮಾರ್ಗವಾಗಿ ಹೋಗುತ್ತಿದ್ದನು. ಸಮುದ್ರವು ಅವನನ್ನು ಶ್ರೀರಾಮನ ದೂತನೆಂದು ತಿಳಿದು ತನ್ನಲ್ಲಿ ಅಡಗಿದ್ದ ಮೈನಾಕನಿಗೆ ಆಜ್ಞಾಪಿಸಿದನು, ನೀನು ಇವನ ಶ್ರಮವನ್ನು ಪರಿಹರಿಸು, ಅಂದರೆ ಸಮುದ್ರದಿಂದ ಮೇಲಕ್ಕೆದ್ದು ಆಂಜನೇಯನಿಗೆ ವಿಶ್ರಾಂತಿಯನ್ನು ನೀಡು. ಹನುಮಂತನು ಆ ಮೈನಾಕ ಪರ್ವತವನ್ನು ತನ್ನ ಕೈಯಿಂದ ಮುಟ್ಟಿ ನಮಸ್ಕರಿಸಿ ಇಂತೆಂದನು, ಅಯ್ಯ, ಶ್ರೀರಾಮನ ಕಾರ್ಯವು ಪೂರ್ಣಗೊಳ್ಳದೆ ನನಗೆಲ್ಲಿಯ ಬಿಡುವು ವಿಶ್ರಾಂತಿ. ಪವನಸುತನಾದ ಹನುಮಂತನು ಹಾರಿ ಹೋಗುತ್ತಿರುವುದನ್ನು ಕಂಡು ದೇವತೆಗಳು ಆತನ ಬಲವನ್ನು ಬುದ್ಧಿಯನ್ನು ಪರೀಕ್ಷಿಸಲು ಸರ್ಪಮಾತೆ ಸುರಸೆ ಎಂಬುವವಳನ್ನು ಅವನ ಬಳಿಗೆ ಕಳಿಸಿಕೊಟ್ಟರು. ಆಕೆಯು ಬಂದು ಹನುಮಂತನ ಬಳಿ ಹೇಳಿದಳು, ದೇವತೆಗಳು ಇಂದು ನನಗೆ ಉತ್ತಮವಾದ ಭೋಜನವನ್ನು ಕಳಿಸಿರುವರು. ಇದನ್ನು ಕೇಳುತ್ತಲೇ ಪವಮಾನನಂದನನು ಹೇಳಿದನು, ಅಮ್ಮ, ಶ್ರೀರಾಮನ ಕಾರ್ಯವನ್ನು ನೆರವೇರಿಸಿ ತಿರುಗಿ ಬಂದು ಶ್ರೀರಾಮನಿಗೆ ಸೀತಾದೇವಿಯ ಸಮಾಚಾರ ತಿಳಿಸುತ್ತೇನೆ. ಅನಂತರ ನಾನು ಬಂದು ನಿನ್ನ ಬಾಯನ್ನು ಪ್ರವೇಶಿಸುವೆನು. ಆಗ ನೀನು ನನ್ನನ್ನು ಭಕ್ಷಿಸುವೆಯಂತೆ. ತಾಯಿ, ನಾನು ನಿಜವನ್ನೇ ಹೇಳುತ್ತಿದ್ದೇನೆ. ಈಗ ನನ್ನನ್ನು ಬಿಟ್ಟು ಬಿಡು. ಆದರೆ ಯಾವ ಉಪಾಯಕ್ಕೂ ಅವಳು ಜಗ್ಗದಿರುವಾಗ ಹನುಮಂತನು ಹೇಳುತ್ತಾನೆ, ಸರಿ, ಹಾಗಾದರೆ ನನ್ನನ್ನು ತಿಂದು ಬಿಡಲ್ಲ. ಆಗ ಸುರಸೆಯು ಒಂದು ಯೋಜನದಷ್ಟು ತನ್ನ ಬಾಯನ್ನು ಅಗಲಿಸಿದಳು. ಹನುಮಂತನು ತನ್ನ ಶರೀರವನ್ನು ಅದರ ಎರಡರಷ್ಟು ಬೆಳೆಸಿದನು. ಆಕೆಯು 16 ಯೋಜನದಷ್ಟು ಬಾಯನ್ನು ಅಗಲಿಸಿದಳು. ಮಾರುತಿಯು 32 ಯೋಜನದಷ್ಟು ಬೆಳೆದನು. ಸುರಸೆಯು ತನ್ನ ಬಾಯನ್ನು ಅಗಲಿಸುತ್ತಿರುವಂತೆ ಹನುಮಂತನು ಅದರ ಎರಡರಷ್ಟು ಶರೀರವನ್ನು ಬೆಳೆಸುತ್ತಿದ್ದನು.
ಕೊನೆಗೆ ಆಕೆಯು 100 ಯೋಜನಗಳಷ್ಟು ಬಾಯಿ ಅಗಲಿಸಿ ನಿಂತಳು. ಆಗ ಮಾರುತಿಯು ಅತಿ ಸೂಕ್ಷ್ಮ ರೂಪವನ್ನಂತು ಅವಳ ಬಾಯೊಳಗೆ ಹೊಕ್ಕು ತಟ್ಟನೆ ಹೊರಬಂದು ಅವಳಿಗೆ ತಲೆಬಾಗಿ, ನನಗೆ ಮುಂದಕ್ಕೆ ಹೋಗಲು ಅನುಮತಿಯನ್ನು ನೀಡು ಎಂದು ನುಡಿದನು. ಸುರಸೆಯು ಆಗ ಹೇಳಿದಳು, ದೇವತೆಗಳು ನನ್ನನ್ನು ನಿನ್ನ ಬುದ್ಧಿ ಬಲಗಳನ್ನು ಪರೀಕ್ಷಿಸಲು ಕಳಿಸಿದ್ದರು. ನಿನ್ನ ಅತುಲಿತ ಬಲಬುದ್ಧಿಗಳನ್ನು ಅರಿತುಕೊಂಡೆ. ನೀನು ಶ್ರೀರಾಮನ ಕಾರ್ಯವನ್ನು ಸಮರ್ಥ ರೀತಿಯಿಂದ ಮಾಡುವ ಧುರಂಧರನಾಗಿದ್ದು ಬಲಬುದ್ಧಿಗಳ ಭಂಡಾರನಾಗಿರುವೆ. ಇಂತು ಹರಸಿ ಅವಳು ಹೊರಟು ಹೋದಳು. ಹನುಮಂತನು ಹರ್ಷಭರಿತನಾಗಿ ಮುಂದಕ್ಕೆ ಸಾಗಿದನು. ಆ ಸಮುದ್ರದಲ್ಲಿ ಓರ್ವ ರಕ್ಕಸಿ ಸಿಂಹಿಕೆಯು ವಾಸವಾಗಿದ್ದಳು. ಅವಳು ತನ್ನ ಮಾಯೆಯಿಂದ ಆಕಾಶದಲ್ಲಿ ಹಾರಾಡುತ್ತಿರುವ ಹಕ್ಕಿಗಳನ್ನು ತನ್ನೆಡೆಗೆ ಆಕರ್ಷಿಸುತ್ತಿದ್ದಳು. ಆಕಾಶದಲ್ಲಿ ಹಾರಾಡುತ್ತಿದ್ದ ಜೀವ ಜಂತುಗಳ ನೆರಳನ್ನು ಹಿಡಿದುಕೊಂಡು ಬಿಡುತ್ತಿದ್ದಳು. ಆಗ ಅವು ಮುಂದಕ್ಕೆ ಹೋಗಲಾಗದೆ ನೀರೊಳಗೆ ಬಿದ್ದು ಬಿಡುತ್ತಿದ್ದವು. ಹಾಗೂ ಆ ರಾಕ್ಷಸಿಯು ಅವನ್ನು ತಿಂದು ಬಿಡುತ್ತಿದ್ದಳು. ಅದೇ ಉಪಾಯವನ್ನು ಅವಳು ಹನುಮಂತನ ಮೇಲೆ ಪ್ರಯೋಗಿಸಿದಳು. ಅವಳ ಕಪಟ ಹನುಮಂತನಿಗೆ ತಟ್ಟನೆ ತಿಳಿದು ಹೋಯಿತು. ಧೀರ ಬುದ್ಧಿಯು ವೀರನೂ ಆದ ಮಾರುತಿಯು ಆ ಸಿಂಹಿಕೆಯನ್ನು ಕೊಂದು ಸಮುದ್ರವನ್ನು ದಾಟಿದನು. ಸಮುದ್ರದ ಆಚೆಯ ದಡಕ್ಕೆ ತಲುಪಿದ ಹನುಮಂತನು ಅಲ್ಲಿರುವ ವನಸಿರಿಯನ್ನು ವೀಕ್ಷಿಸಿದನು. ಮಧುಲೋಭದಿಂದ ಭ್ರಮರಗಳು ಝೇಂಕರಿಸುತ್ತಿದ್ದವು. ಅನೇಕ ವಿಧವಾದ ಗಿಡ ಮರಗಳು ಫಲಪುಷ್ಪಗಳಿಂದ ಶೋಭಿಸುತ್ತಿದ್ದವು. ಖಗ ಮೃಗ ವೃಂದವನ್ನು ಕಂಡು ಅವನ ಮನಸ್ಸು ಪ್ರಫುಲ್ಲಿತವಾಯಿತು. ಎದುರಿಗೆ ಒಂದು ವಿಶಾಲವಾದ ಬೆಟ್ಟವನ್ನು ಕಂಡು ಹನುಮಂತನು ನಿರ್ಭಯನಾಗಿ ಓಡುತ್ತಾ ಹಾರಿ ಅದನ್ನು ಹತ್ತಿದನು. ಶಿವನು ಹೇಳುತ್ತಾನೆ, ಉಮೆ, ಇದರಲ್ಲಿ ಹನುಮಂತನ ಹೆಚ್ಚಳವೇನೂ ಇಲ್ಲ. ಇದೆಲ್ಲವೂ ಕಾಲವನ್ನು ಕೂಡ ನುಂಗಿ ನೊಣೆಯುವ ಪ್ರಭುವಿನ ಮಹಿಮೆಯೇ ಆಗಿದೆ. ಹನುಮಂತನು ಪರ್ವತದ ಮೇಲಿಂದ ಲಂಕೆಯನ್ನು ನೋಡಿದನು. ಅಲ್ಲಿ ವರ್ಣನಾತೀತವಾದ ಅತಿ ಎತ್ತರವಾದ ದುರ್ಗವೊಂದಿತ್ತು. ಅದರ ಸುತ್ತಲೂ ಸಮುದ್ರವಿದೆ. ಅದರ ಚಿನ್ನದ ಹೊರಕೋಟೆ ಮಿರಮಿರನೆ ಮಿನುಗುತ್ತಿತ್ತು. ಚಿತ್ರ ವಿಚಿತ್ರವಾದ ಮಣಿ ಖಚಿತವಾದ ಆ ಚಿನ್ನದ ಕೋಟೆಯೊಳಗೆ ಅನೇಕ ಸುಂದರವಾದ ಭವನಗಳಿದ್ದವು. ಅಲ್ಲಿ ಪೇಟೆಗಳು, ಚೌಕಗಳು, ರಾಜಮಾರ್ಗಗಳು, ಉಪಮಾರ್ಗಗಳಿದ್ದು ಆ ಚೆಲುವಾದ ನಗರವು ಅನೇಕ ವಿಧದಿಂದ ಅಲಂಕೃತವಾಗಿತ್ತು.
ಆನೆ, ಕುದುರೆ, ಹೇಸರ ಕತ್ತೆಗಳ ಸಮೂಹ, ಪದಾತಿ, ಕಾಲಾಳುಗಳ ಸಮೂಹ ಲೆಕ್ಕವಿಲ್ಲದಷ್ಟಿದ್ದವು. ಕಾಮರೂಪಿಗಳಾದ ರಾಕ್ಷಸರ ದಳ, ಅವರ ಅತಿಬಲ ಸೇನೆ ವರ್ಣಿಸಲಾರದಷ್ಟಿತ್ತು. ಆ ಲಂಕೆಯಲ್ಲಿ ವನಗಳು, ಉಪವನಗಳು, ತೋಟಗಳು, ಲತಾ ನಿಕುಂಜಗಳು, ಬಾವಿ, ಕೆರೆಗಳು ರಮಣೀಯವಾಗಿ ಶೋಭಿಸುತ್ತಿದ್ದವು. ನರ, ನಾಗ, ಸುರ, ಗಂಧರ್ವ ಇವರ ಕನ್ಯೆಯರು ತಮ್ಮ ಚೆಲುವಿನಿಂದ ಮುನಿಗಳ ಮನವನ್ನು ಮೋಹಿಸುತ್ತಿದ್ದರು. ಅಲ್ಲಲ್ಲಿ ಬೆಟ್ಟದಂತಹ ಜಟ್ಟಿಗಳು ಗರ್ಜಿಸುತ್ತಿದ್ದರು. ಅವರು ಅನೇಕ ಗರಡಿಗಳಲ್ಲಿ ಅನೇಕ ರೀತಿಯಿಂದ ಹೋರಾಡುತ್ತಾ ಒಬ್ಬರನ್ನೊಬ್ಬರು ಮೂದಲಿಸುತ್ತಾ ತಮ್ಮ ವೀರಶ್ರೀಯನ್ನು ಪ್ರದರ್ಶಿಸುತ್ತಿದ್ದರು. ಮಹಾಕಾಯರಾದ ಕೋಟ್ಯಂತರ ಭಯಂಕರ ರಕ್ಕಸ ಭಟರು ಆ ನಗರವನ್ನು ತುಂಬಾ ಎಚ್ಚರಿಕೆಯಿಂದ ಕಾವಲು ಕಾಯುತ್ತಿದ್ದರು. ಕೆಲವೆಡೆ ದುಷ್ಟ ರಾಕ್ಷಸರು ಎಮ್ಮೆಗಳನ್ನು, ಮನುಷ್ಯರನ್ನು, ಹಸುಗಳನ್ನು, ಆಡುಗಳನ್ನು ಭಕ್ಷಿಸುತ್ತಿದ್ದರು. ಇವರೆಲ್ಲರೂ ಶ್ರೀರಾಮಚಂದ್ರನ ಅಂಬು ತೀರ್ಥದಲ್ಲಿ ಮಿಂದು ಶರೀರ ತ್ಯಾಗ ಮಾಡಿ ತಪ್ಪದೇ ಪರಮಗತಿಯನ್ನು ಪಡೆಯುವರು. ಅದಕ್ಕಾಗಿ ತುಳಸಿದಾಸರು ಅವರ ಕಥೆಯನ್ನು ಸಂಕ್ಷಿಪ್ತವಾಗಿ ಹೇಳಿರುವರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.